ತುಲಾಭಾರ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪರಮ ಪೂಜ್ಯ ಶಟಸ್ಥಳ ಬ್ರಹ್ಮೆ ಶ್ರೀ ಗುರು ಮುದುಕೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ತಾವೆಲ್ಲರೂ ಎದ್ದು ನಿಂತು ಪೂಜ್ಯರನ್ನ ಭಕ್ತಿಯ ಸ್ವಾಗತವನ್ನು ಕೋರಬೇಕು. ಶ್ರೀ ಗುರು ಪಂಚಾಚಾರ್ಯ ಮಹಾರಾಜ್ ಕಿ, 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 ಶ್ರೀ ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಪೂಜ್ಯ ಶಟಸ್ಥಳ ಬ್ರಹ್ಮೆ ಡಾಕ್ಟರ್ ಸುಜ್ಞಾನದೇವ ಶಿವಾಚಾರ್ಯ ಮಹಾಸ್ವಾಮಿಗಳು ಬನ್ನಿಕೊಪ್ಪ ಜಪದಕಟ್ಟಿ ಮಠ ಮೈಸೂರು ಪರಮ ಪೂಜ್ಯರು ಆಗಮಿಸಿದ್ದಾರೆ. ಶ್ರೀ ಗುರು ಪಂಚಾಚಾರ್ಯ ಮಹಾರಾಜ್ ಕಿ, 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 ಶ್ರೀ ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಮಾನವ ಧರ್ಮಕ್ಕೆ, ಧರ್ಮದಿಂದ ವಿಶ್ವಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದ ವಿಶ್ವಕ್ಕೆ. ಎಲ್ಲರೂ ಕೇಳ್ಕೊಟ್ಕೊಳ್ರಿ ತಾಯಂದ್ರು.
ಶಿವ ಸಾಂಬ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜಯ. ಭಗವತಿ ರಾಜರಾಜೇಶ್ವರಿ ಮಾತಾ ಕಿ ಜಯ. ಕರುಣಾಮಯಿ ಗುರುವೇ ರೇಣುಕಾ, ಕರುಣಿಸಿ ಕಾಯಯ್ಯ ಭವತಾರಕ. ಕರುಣಾಮಯಿ ಗುರುವೇ ರೇಣುಕಾ, ಕರುಣಿಸಿ ಕಾಯಯ್ಯ ಭವತಾರಕ. ರಂಭಾಪುರಿಯ ಪೀಠನಾಯಕ, ರಂಭಾಪುರಿಯ ಪೀಠನಾಯಕ, ಧರ್ಮವ ಬೆಳಗುವ ಧರ್ಮ ರಕ್ಷಕ, ಧರ್ಮವ ಬೆಳಗುವ ಧರ್ಮ ರಕ್ಷಕ, ಕರುಣಾಮಯಿ ಗುರುವೇ ರೇಣುಕಾ, ಕರುಣಿಸಿ ಕಾಯಯ್ಯ ಭವತಾರಕ.
ದಯವಿಟ್ಟು ಭಕ್ತರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊತೇವೆ, ಪೂಜ್ಯರು ವೇದಿಕೆಯನ್ನು ಅಲಂಕರಿಸಲಿಕ್ಕೆ ತಾವು ಅನುಕೂಲ ಮಾಡಿಕೊಡ್ಬೇಕು.
ಹರ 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 ಮಹಾದೇವ್. ಶ್ರೀ ಗುರು ಪಂಚಾಕ್ಷರ ಮಹಾರಾಜ್ ಕಿ.
ಯಶಸ್ವಿಯಾಗಿ ಹತ್ತನೇ ವರ್ಷಕ್ಕೆ ಪಾದಾರ್ಪಣೆಗೊಂಡಿರುವಂತಹ ಶ್ರೀ ದೇವಿ ಮಹಾತ್ಮೆ ಪುರಾಣ ಪ್ರವಚನ ಕಾರ್ಯಕ್ರಮ ದೇವಿಯ ಕೃಪೆಯಿಂದ, ಪರಮ ಪೂಜ್ಯರ ಆಶೀರ್ವಾದದಿಂದ ಹಾಗೂ ನಿಮ್ಮೆಲ್ಲರ ಸಹಾಯ ಸಹಕಾರದೊಂದಿಗೆ ಯಶಸ್ವಿಯಾಗಿ ಹತ್ತನೇ ವರ್ಷಕ್ಕೆ ಪಾದಾರ್ಪಣೆಗೊಂಡು ಇವತ್ತು ದುರ್ಗಾಷ್ಟಮಿಗೆ ಸಾಗಿ ಬಂದಿದೆ. ಇವತ್ತಿನ ಈ ಕಾರ್ಯಕ್ರಮದ ಪಾವನ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವ ಪಂಚ ಮಹಾಪೀಠಗಳ ತತ್ವ ಸಿದ್ಧಾಂತಗಳ ಪ್ರತಿಪಾದಕರು ಆಗಿರುವಂತಹ ಪರಮ ಪೂಜ್ಯ ಶಟಸ್ಥಳ ಬ್ರಹ್ಮಿ ಡಾಕ್ಟರ್ ಸುಜ್ಞಾನದೇವ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಕ್ಕೆ ಶರಣು ಶರಣಾರ್ಥಿಗಳನ್ನ ಅರ್ಪಣೆ ಮಾಡುತ್ತಾ ಪರಮ ಪೂಜ್ಯರನ್ನ ಬಾಗೇವಾಡಿ ಗ್ರಾಮದ ಸಕಲ ಸದ್ಭಕ್ತರ ಪರವಾಗಿ, ಜಗನ್ಮಾತೆಯ ಸ್ವರೂಪರಾದಂತಹ ಎಲ್ಲ ತಾಯಿಂದಿರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತೇವೆ.
ಆ ಪೂಜ್ಯರ ಮುಂದೆ ವೇದಿಕೆ ಹತ್ರ ತಂದಿಡಬೇಕಾಗಿ ವಿನಂತಿ. ಪೂಜ್ಯರ ಅಮೃತ ಹಸ್ತದಿಂದ ಆ ಬಾಗಿನಕ ಆಶೀರ್ವಾದದ ಅಕ್ಷತೆಯನ್ನು ಹಾಕಿದ ನಂತರ ಆ ಪೂಜ್ಯರ ಅಪ್ಪಣೆ ಮೇರೆಗೆ ತಾವೆಲ್ಲರೂ ತಾಯಂದರಿಗೆ ಆ ಮುತ್ತೈದರಿಂದ ಬಾಗಿಣವನ್ನು ಉಡಿ ತುಂಬಿಸುವಂಥದ್ದನ್ನ ತಾವೆಲ್ಲರೂ ಆ ಕಾರ್ಯಕ್ರಮ ಪ್ರಾರಂಭಿಸಬೇಕು. ವಿಶೇಷವಾಗಿ ಎಲ್ಲ ತಾಯಂದರು ಆ ನೋಡ್ರಿ, ಏನು ಮಳೆ ಬಂದ್ರೆ ಏನಾಗಲ್ಲ, ಎಲ್ಲ ಒಂದು ಶುದ್ಧ ಆಗ್ತದೆ ಅಂತ ತಿಳ್ಕೊಂಡು ಆರಾಮ್ ಕೊಟ್ಟು ಬರೋದಿಲ್ಲ. ಯಾಕಂದ್ರೆ ನಮ್ಮ ಊರಿಗೆ ಪರಮ ಪೂಜ್ಯರು ಬಂದಾರ, ಅವರ ಆಶೀರ್ವಾದ ಸದಾಕಾಲ ನಮ್ಮೆಲ್ಲರ ಮೇಲದ. ಈ ಎಲ್ಲ ಕಾರ್ಯಕ್ರಮ ನಿರ್ವಿಘ್ನವಾಗಿ ಸಾಗ್ತದ. ದಯಮಾಡಿ ಯಾರು ಆ ಗಲಾಟೆ ಮಾಡ್ಲಾರ್ದಂಗೆ ಶಾಂತ ರೀತಿಯಿಂದ ಕೂತ್ಕೋಬೇಕು. ಐದು ಬಾಗಿಣವನ್ನ ಪರಮ ಪೂಜ್ಯರ ವೇದಿಕೆ ಮುಂದೆ ತರಬೇಕು. ಪ್ರಮುಖವಾಗಿ ಗ್ರಾಮದ ಎಲ್ಲ ಸರ್ವ ಸದ್ಭಕ್ತರಿಂದ ತಾಯಿ ಆದಿಶಕ್ತಿ ಜಗನ್ಮಾತೆಗೆ ಆ ಒಂದು ಬಾಗಿಣವನ್ನು ಅರ್ಪಿಸಿದ ನಂತರ ಉಳಿದ ನಮ್ಮ ಜಗನ್ಮಾತೆಯ ಸ್ವರೂಪರಾಗಿರ್ತಕ್ಕಂಥ ಎಲ್ಲ ತಾಯಂದರಿಗೆ ಮುತ್ತೈದರಿಂದ ಬಾಗಿಣವನ್ನ ಉಡಿ ತುಂಬುವಂತ ಕಾರ್ಯಕ್ರಮ ನಡೀತದ. ತಾವೆಲ್ಲ ಶಾಂತ ರೀತಿಯಿಂದ ಕುಳಿತುಕೋಬೇಕಾಗಿ ವಿನಂತಿ. ಹಾ, ದೈವದವ್ರ ಬಾಗಿಣ ಎಲ್ಲೈತ್ರಿ? ಅಲ್ಲದೆ ಗ್ರಾಮದ ಎಲ್ಲ ಸರ್ವ ದೈವದ ವತಿಯಿಂದ ನಮ್ಮ ಗ್ರಾಮ ದೇವತೆಯಾಗಿರುವಂತ ಆದಿಶಕ್ತಿಗೆ ಕೂಡ ನಾವೆಲ್ಲರೂ ಪ್ರಥಮದಲ್ಲಿ ಆ ಬಾಗಿನವನ್ನ ತಾಯಿಗೆ ಅರ್ಪಣೆ ಮಾಡುವಂತ ಒಂದು ಕಾರ್ಯಕ್ರಮ. ಮೂಲ ಬಾಗಿನ ಅಲ್ಲಿ ಮುಂದೆ ಇಟ್ಬಿಡ್ರಿ, ಮಧ್ಯದಾಗ ಇಡ್ರಿ. ಹಾ, ಅಕ್ಷ ಸಿದ್ದು ಅಲ್ಲಿ ಅಕ್ಷತರ ನೆರವೇರಿಸಬೇಕು. ದಯಮಾಡಿ ಯಾರು ಏನೂ ಆಗಲ್ಲ, ಸ್ವಲ್ಪ ಹೊತ್ತು ಶಾಂತ ರೀತಿಯಿಂದ ಕುತ್ಕೋಬೇಕಾಗಿ ವಿನಂತಿ. ಮಲ್ಲಯ್ಯರ ಪೂಜೆ ಸಾಮಾನು ತಗೊಂಡ್ರೆ ಅಲ್ಲಿ ಪೂಜೆ ಬಾಗಿಣಕ್ಕೆ ಪೂಜೆ ಮಾಡಿಸಿ. ಪೂಜೆ ಮಾಡಿಸಿದ ನಂತರ ಅಜ್ಜೋರ್ ಕಡೆಯಿಂದ ಅಕ್ಷತ ಹಾಕ್ಸಿದ ನಂತರ ಆ ದೈವದ ಬಾಗಿಣ ಮೊದಲು ಆ ದೇವಿಗೆ ಅರ್ಪಣೆ ಮಾಡಿದ ನಂತರ ಉಳಿದ ಬಾಗಿಣವನ್ನ ಪ್ರತಿಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಓಂ ದುರ್ಗಾ ಪರಮೇಶ್ವರಿ ದೇವತಾಭ್ಯೋ ನಮಃ. ಹರಃ ಓಂ. ಕಳಸಸ್ಯ ಮುಖೇ ರುದ್ರೇ ಕಂಠೇ ವಿಷ್ಣು ಸಮಾಸಿತಃ ಮೂಲೆ ತತ್ರಾಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗುಣಾಸ್ಥಿತಃ ಕುಕ್ಷೌ ಸಾಗರ ಸರ್ವೇ ಸಪ್ತದ್ವೀಪಾವಸುಂದರಃ ಋಗ್ವೇದಾತೋ ಯಜುರ್ವೇದ ಸಾವಿತ್ರಿ ಶಾಂತಿ ಪುಷ್ಟಿ ಕರೀತತಃ ಆಯಂತೋ ಮಮ ಶಾಂಕರ್ತಂ ದುರಿತಕ್ಷಯಕಾರಕ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಶ್ರೀ ಪವಿತ್ರ ಗಂಗಾ ದೇವತಾಭ್ಯೋ ನಮಃ. ಶ್ರೀಮಾತ್ರೇ ನಮಃ. ತ್ರಂಬಕಂ ವಿಚಾರ ಶ್ರೀಮಾತ್ರೇ ನಮಃ. ವಸ್ತ್ರಂ ಧಾರಯಾಮಿ, ಗಂಧಂ ಧಾರಯಾಮಿ, ಹೃದಯಂ ತ್ರಿಗುಣಾಕಾರಂ ಬಿಲ್ವಪ್ರಾಣಿಂ ಧಾರಯಾಮಿ. ವನಸ್ಪತಿ ರಸೋಪೇತೋ ಗಂಧಾಢಿತ ಉತ್ತಮ ಆಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಶ್ರೀಮಾತ್ರೇ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಬಿಲ್ವಪತ್ರಾಣಿಂ ಧಾರಯಾಮಿ. ವನಸ್ಪತಿರಸೋಪೇತೋ ಗಂಧಾಢ್ಯೋ ಧೂಪೋತ್ತಮ ಆಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಅಕ್ಷತಾನ್ ಧವಲಾನ್ ಬಿಭ್ರಾಮಿ ತುಲದಂಡಲಮಿಶ್ರಿತಾನ್ ಅರ್ಪಯಾಮಿ. ಮಹಾಭಕ್ತ ಪ್ರಸೀದ ಪರಮೇಶ್ವರ ಅಲಂಕಾರ ಅಕ್ಷತಾನ್ ಸಮರ್ಪಯಾಮಿ. ಪೂಜೆ ಆಯ್ತ್ರಿ? ಹರಃ ಓಂ. ತಚ್ಚಂ ಯೋರಾರುಣೀಮಹೇ ಗಾತಂ ಯಜ್ಞಾಯ ಗಾತಂ ಯಜ್ಞಪತೆ ದೈವೇ ಸ್ವಸ್ತಿರಸ್ತುನಃ ಸ್ವಸ್ತಿರ್ಮಾಣೋಸೇಭ್ಯಃ ಪೂರ್ವಂ ಸಾ ಜಗದೇ ಶಂ ಪದೇ ಚಂ ಚತುಷ್ಪದೇ ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಾಂ ತಯೋ ಸಂಪ್ರಣಾತ್ಮಂ ಸಾಂ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ನಮಃ.
ಶಿವರ ಮಹಾದೇವ ಜೈ
ಶ್ರೀ ಆದಿಶಕ್ತಿ ಮಾತಾ ಕಿ, ಶ್ರೀ ರಾಜರಾಜೇಶ್ವರಿ ಮಾತಾ ಕಿ, ಶ್ರೀ ಅನ್ನಪೂರ್ಣೇಶ್ವರಿ ಮಾತಾ ಕಿ, ಶ್ರೀ ಜಗದಂಬಾ ಮಾತಾ ಕಿ, ಶ್ರೀ ದುರ್ಗಾ ಪರಮೇಶ್ವರಿ ಮಾತಾ ಕಿ, ಶ್ರೀ ಅಂಬಾದೇವಿ ಮಾತಾ ಕಿ, ಶ್ರೀ ಭ್ರಮರಾಂಬ ದೇವಿ ಮಾತಾ ಕಿ ಜೈ.
ಜೈ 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 ಜೈ.
ಮಂಗಲಂ ಜಯ ನಮಃ ಪಾರ್ವತೇ ಪತೇಶ್ವರ ಮಹಾದೇವ್. ಎಲ್ಲರೂ ಭಕ್ತಿಯಿಂದ ಕೈ ಮುಗಿಬೇಕು. ಗ್ರಾಮದ ಸರ್ವ ಸದ್ಭಕ್ತರ ಒಂದು ಪರವಾಗಿ ತಾಯಿಗೆ ಮೊದಲು ಬಾಗಿಣವನ್ನು ಅರ್ಪಣೆ ಮಾಡ್ತಾ ಇದ್ದೇವೆ. ಆದಿಶಕ್ತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡ ನಮ್ಮ ಗ್ರಾಮಕ್ಕ, ನಮ್ಮ ಗ್ರಾಮದ ಸರ್ವ ಸದ್ಭಕ್ತರಿಗೆ, ನಾಡಿಗೆ, ನಾಡಿನ ಸರ್ವ ಸದ್ಭಕ್ತರಿಗೆ ಎಲ್ಲ ರೀತಿಯಿಂದ ಸುಖ, ಶಾಂತಿ, ಆಯುಷ್ಯ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ತಮ್ಮೆಲ್ಲರ ಮನ ಮಂದಿರದೊಳಗ ತಾಯಿಯನ್ನ ಪ್ರಾರ್ಥನೆ ಮಾಡ್ಕೊಳ್ರಿ.
ಋತುಮತಿಯಾಗಲಿ ಮದುವೆಯಾಗಲಿ ಬಸುರೆಯಾಗಿರಲಿ ತಂಗಿ ಬಸುರೆಯಾಗಿರಲಿ, ಸತಿಯು ಕರೆದಲಿ ಹಸಿರು ಬಳೆಗಳು ಸತತ ಶೋಭಿಸಲಿ ತಂಗಿ ಸತತ ಶೋಭಿಸಲಿ. ಮಂಗಲ ಬಳೆಗಳು ಮಂಗಲ ಬಳೆಗಳು ಅಂಗನಿಯರಿಗೆ ಕರೆದಲಿ ಬಂಗಾರ ತಂಗಿ ಕರೆದಲಿ ಬಂಗಾರ. ಮುಂಗೈಯಲ್ಲಿ ಗೌರಿಯ ವಾಸ ಕಂಕಣ ಶೃಂಗಾರ.
ಮೊದಲು ಕುಂಕುಮ ಹಚ್ಕೊಂತ ಹೋಗ್ರಿ, ಆಮ್ಯಾಗ ಹೂ ಕೊಟ್ಕೊಂತ, ಆಮ್ಯಾಗ ಬಾಗಿನ ಹಾಕ್ಬೇಕು.
ಹಸಿರು ಬಳೆಗಳು ಧರಿಸಿಕೊಂಡರೆ ಗೌರಿಗೆ ಹರುಷಂತೆ ತಂಗಿ ಗೌರಿಗೆ ಹರುಷಂತೆ. ಕುಸುರೆಯ ಬಳೆಗಳು ಧರಿಸಿಕೊಂಡರೆ ಲಕ್ಷ್ಮಿಯು ಬಂದಂತೆ ತಂಗಿಯು ಲಕ್ಷ್ಮಿಯು ಬಂದಂತೆ. ಮಂಗಲ ಬಳೆಗಳು ಅಂಗನಿಯರಿಗೆ ಕರೆದಲಿ ಬಂಗಾರ ತಂಗಿ ಕರೆದಲಿ ಬಂಗಾರ.
ಒಂದ್ ನಿಮಿಷ, ಎಲ್ಲ ತಾಯಂದ್ರ ತಲೆ ಮ್ಯಾಗ ಸೆರಗ ಹಾಕೋಬೇಕು. ದಯಮಾಡಿ ತಲೆ ಮ್ಯಾಗ ಎಲ್ಲರೂ ಸೆರಗ ಹಾಕೋಬೇಕು. ಭಕ್ತಿಯಿಂದ ಅದನ್ನ ಸ್ವೀಕಾರ ಮಾಡ್ಕೋಬೇಕು.
ಬಿಳಿಯ ಬಣ್ಣದ ಬಳೆಗಳು ಧರಿಸಲು ಶಾರದೆ ಒಲಿದಂತೆ ತಂಗಿ ಶಾರದೆ ಒಲಿದಂತೆ. ಹೊಳೆಯುವ ಕೆಂಪು ಬಳೆಗಳು ಧರಿಸಲು ರಾಣಿಯ ವಾಸಂತೆ ತಂಗಿ ರಾಣಿಯ ವಾಸಂತೆ. ಹೊಳೆಯುವ ಕೆಂಪು ಬಳೆಗಳು ಧರಿಸಲು ರಾಣಿಯ ವಾಸಂತೆ ತಂಗಿ ರಾಣಿಯ ವಾಸಂತೆ. ಮಂಗಲ ಬಳೆಗಳು ಮಂಗಲ ಬಳೆಗಳು ಅಂಗ.